ಹೇಳಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ. ರಾಯ್
ಈ ಹಿಂದೆಯೂ ಇದೇ ಉಪ್ಪಾರಪೇಟೆ ಮತ್ತು ರಾಯಪಲ್ಲಿ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿಯ ಕುಡಿಯುವ ನೀರಿನ ಬೋರ್ವೆಲ್ ಕೇಬಲ್ ಸೇರಿ ರೈತರ ಜಮೀನುಗಳಲ್ಲಿ ಎರಡು ಬಾರಿ ಪಂಪ್ ಮೋಟಾರ್ ಕೇಬಲ್ಗಳ ಕಳ್ಳತನವಾಗಿದ್ದು, ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ದೂರು ನೀಡಲು ಸೂಚನೆ ನೀಡಿ ಹೋಗಿದ್ರು. ನಂತರ ಪಂಚಾಯಿತಿ ವತಿಯಿಂದ Chintamani ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ರು. ಆದರೆ ಇದುವರೆಗೂ ಆ ಪ್ರಕರಣದ ಕಳ್ಳರು ಎಲ್ಲಿ ಹೋದ್ರು, ಅವರಿಗೆ ಏನು ಶಿಕ್ಷೆ ಹಾಕಿದ್ರು ಮತ್ತು ಪೊಲೀಸರಿಗೆ ಕಳ್ಳರು ಸಿಗಲಿಲ್ಲವೇ ಎಂಬ ಪ್ರಶ್ನೆ ಗ್ರಾಮಸ್ಥರಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಈ ಘಟನೆ ಮಾಸುವ ಮುನ್ನವೇ ಇದೀಗ ಕಳೆದ ಭಾನುವಾರ ರಾತ್ರಿ ಕಳ್ಳರು ಮತ್ತೆ ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ.
ಹೇಳಿ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ, ಉಪ್ಪರಪೇಟೆ ಪಂಚಾಯಿತಿ. ನಮ್ಮ ವಿಚಾರ ಏನಂದ್ರೆ, ಇದೇ ವರ್ಷದಲ್ಲಿ ಇದು ಮೂರನೇ ಸರ್ತಿ ಊರಲ್ಲಿರೋ ಬೋರ್ಗಳಿಗೆಲ್ಲ ಕೇಬಲ್ ರಾತ್ರಿ ಹೊತ್ತು ಕಳ್ಳರು ಬಂದು ಕಟ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಒಂದು ಬೋರ್ ಎತ್ತಿ ಇಳಿಸ್ಬೇಕಂದ್ರೆ ಒಂದು ಒಂದು ಟ್ರ್ಯಾಕ್ಟರ್ ಬಂದ್ರೆ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು. ಕೇಬಲ್ ಸುಮಾರು ದುಡ್ಡು ಕೊಡ್ಬೇಕು. ಅವ್ರದ್ದು ಮೂವತ್ತೆರಡು ಮೀಟರ್ ಹೋಗಿದೆ. ಡಬಲ್ ಕೇಬಲ್ ಅಂದ್ರೆ ಎಷ್ಟು ದುಡ್ಡಾಗುತ್ತೆ? ಈ ಕಳ್ಳರ ಕಾಟ ವಿಪರೀತ ಆಗ್ಬಿಟ್ಟಿದೆ. ಇದಕ್ಕೊಂದು ಕಡವಾಣ ಆಗ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ನಮ್ಮ ಆರಕ್ಷಣಾ ಅಧಿಕಾರಿಗಳಿಗೆಲ್ಲಾನು ಒಂದು ಮನವಿ ಕೊಡೋದಕ್ಕೆ ಬಂದಿದ್ವಿ.
ಇವತ್ತು ಎಷ್ಟು ಕಡೆ ಆಗಿದೆ? ಎಷ್ಟು ಜಮೀನು
ಹದಿನೈದು ಬೋರ್ವೆಲ್ ಕಟ್ ಮಾಡಿದ್ದಾರೆ. ಇದು ಇದೇ ಇದೇ ವರ್ಷದಲ್ಲಿ ಇದು ಮೂರನೇ ಸರ್ತಿ.
ಘಟನೆಗಳಾಗಿತ್ತು ನಿಮ್ಮ?
ಏನ್ ಮಾಡೋದು?
ಕಂಪ್ಲೇಂಟ್ ಕೊಟ್ಟಿದ್ರಾ ಇದಕ್ಕೆ ಮುಂಚೆ?
ಇಲ್ಲ, ಕಂಪ್ಲೇಂಟ್ ಎಲ್ಲ ಒನ್ ಒನ್ ಟೂ ಮಾಡಿದ್ವಿ. ಎಲ್ಲ ಬಂದು ಜೀಪ್ಗಳೆಲ್ಲ ಇನ್ಸ್ಪೆಕ್ಷನ್ ಮಾಡಿಸ್ಕೊಂಡ್ ಬಂದ್ರು.
ಈ ಹಿಂದೆ ಹಳೆ ಘಟನೆಗಳಾಗಿತ್ತಲ್ಲ, ಅದ್ರ ಕಂಪ್ಲೇಂಟ್ ಕೊಟ್ಟಿದ್ರಾ?
ಓವರ್ ಆಲ್ ಓವರ್ ಆಲ್ ಆಗಿ ಕೊಟ್ಟಿದ್ವಿ, ಇಂಡಿವಿಜುವಲ್ ಕೊಟ್ಟಿಲ್ಲ.
ಈಗ ಪಂಚಾಯತ್ ಆಗಿದ್ದಾರೆ.